ಅಗಸ್ತ್ಯ ಮಹರ್ಷಿ ಕೊಟ್ಟ ಮಾಯ ಪುಸ್ತಕ ಚಿನ್ನದ ಬಣ್ಣದಲ್ಲಿ ಬೂದಿಯಾಗಿ ಹೇಳಿದ ರಹಸ್ಯ ಏನು?
ಧೀರಸೇನ, ನಿನ್ನ ಕಠಿಣ ಪ್ರಯತ್ನವನ್ನು ಮೆಚ್ಚಿ ನಿನಗೆ ಈ ಬ್ರಹ್ಮಾಂಡದ ಉಡುಗೊರೆಯಾಗಿ ಶಕ್ತಿಶಾಲಿಯಾದ ದೇಹ ಶುದ್ಧೀಕರಣ ತಂತ್ರವನ್ನು ಕೊಡುತ್ತೇವೆ. ಇನ್ನು ಯಾವ ಶಕ್ತಿಯಿಂದಲೂ ಅಲುಗಾಡಿಸಲು ಸಾಧ್ಯವಿಲ್ಲದ ಮಹಾವೀರನಾಗಿ, ಯುದ್ಧದ ನಾಯಕನಾಗಿ ಬದಲಾಗ್ತೀಯ. ನಿನ್ನ ತಂಗಿಯನ್ನು ಹೋಗಿ ರಕ್ಷಿಸು.
ಅಗಸ್ತ್ಯ ಮಹರ್ಷಿಯವರ ಆ ರಹಸ್ಯ ಪುಸ್ತಕದ ಬಗ್ಗೆ ತಿಳಿದುಕೊಳ್ಳಲು ಈ ಕಥೆಯನ್ನು ಮುಂದೆ ಕೇಳಿ.
ಹೇ ಧೀರಸೇನ, ನೀನೊಬ್ಬ ಗಂಡ್ಸು ಅಂತ ಅಂದ್ಕೊಂಡು ನಿನ್ನ ಪ್ರೀತಿಸಿದ್ದೇ ದೊಡ್ಡ ತಪ್ಪಾಯ್ತು. ಈ ಬಳೆನ ತಗೋ, ನಿನ್ ಕೈಯಲ್ಲಿರೋ ಕಬ್ಬಿಣದ ಸರಪಳಿ ಬದಲಾಗಿ ಇದೇ ಇರ್ಬೇಕು.
ಮಣಿಕರ್ಣಿಕಾ, ಏನಾಯ್ತು? ನೀನ್ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಏನು ಬಳೆನ ನೋಡಿದ ಕೂಡ್ಲೆ ಅಸಹ್ಯ ಆಗ್ತಿದ್ಯಾ? ಇದು ಸಾಧಾರಣ ಬಳೆ ಅಲ್ಲ, ನನ್ ಮದುವೆಗೆ ಅಂತ ಖರೀದಿಸಿದ ಬಳೆ. ನಿನಗೆ ಉಡುಗೊರೆಯ ಕೊಡೋಕೆ ಅಂತ ತಂದಿದ್ದೀನಿ.
ಮಣಿಕರ್ಣಿಕಾ, ನಿನ್ ಮದ್ವೆನಾ? ಹಾಗಾದ್ರೆ ನಮ್ ಪ್ರೀತಿ?
ಪ್ರೀತಿಯೋ ಮಣ್ಣನ್ ಗಟ್ಟಿಯೋ, ನಿನ್ ಕನಸುಗಳೆಲ್ಲ ತೆಗೆದುಕೊಂಡು ಹೋಗಿ ಕಸದ್ ಬುಟ್ಟಿಲ್ ಹಾಕು. ನನ್ಗೂ ನಿನ್ ತಮ್ಮ ದೇವದತ್ತನಿಗೂ ಮದ್ವೆ ನಿಶ್ಚಯ ಮಾಡಿದ್ದಾರೆ. ನಿನಗೆ ಏಳ್ ದಿನ ಸಮಯ ಕೊಡ್ತೇನೆ, ಅದ್ರೊಳಗೆ ನನ್ನನ್ನ ಕರ್ದ್ಕೊಂಡ್ ಹೋಗು.
ಮಣಿಕರ್ಣಿಕಾ, ನನ್ನ ನಂಬು, ನಾನು ಖಂಡಿತವಾಗ್ಲೂ ನಿನ್ ಮದ್ವೆನ ನಿಲ್ಲಿಸ್ತೀನಿ.
ನನಗೆ ಸಂಪೂರ್ಣವಾಗಿ ನಂಬಿಕೆನೇ ಇಲ್ಲ ಧೀರ. ನಿನ್ ಚಿಕ್ಕಪ್ಪ ರಾಜ್ಯವನ್ನ ಕಿತ್ಕೊಂಡು ನಿಮ್ ಕುಟುಂಬವನ್ನ ನಾಶ ಮಾಡಿದ್ದಾರೆ. ನಿನ್ ತಂಗಿ ಗುಲಾಮರನ್ ಮಾರೋ ಮಾರುಕಟ್ಟೆಯಲ್ಲಿ ಒಂದು ಪ್ರದರ್ಶನ ವಸ್ತುವಾಗಿದ್ದಾಳೆ. ಇಷ್ಟೆಲ್ಲ ನಡೆದ್ರು ನಿನ್ ಕೋಪದಲ್ಲಿ ಕುದಿದೆ ಇಲ್ ಬಿಟ್ಟಿಯನ್ನ ತಿಂದ್ಕೊಂಡಿದ್ಯಾ? ನಿನ್ ರಕ್ತ ಕುದಿತಾ ಇಲ್ವಾ?
ಹೀಗೆ ಮಣಿಕರ್ಣಿಕಾ ಮಾತನಾಡುತ್ತಿರುವಾಗ ಅಲ್ಲಿ ಇದ್ದಕ್ಕಿದ್ದಂತೆ ರಾಜ್ಯದ ರಾಜಕುಮಾರ ರಾಜದತ್ತ ಒಳಗೆ ಬಂದನು. ರಾಜದತ್ತ ಅಲ್ಲಿ ಬರುತ್ತಾನೆ ಅಂತ ಸ್ವಲ್ಪವೂ ಯೋಚನೆ ಮಾಡಿರದ ಮಣಿಕರ್ಣಿಕಾ,
ರಾಜಕುಮಾರರೇ, ನೀವೇ ನೀವೇಕಿಲ್ಲಿ?
ಏನೂ ಇಲ್ಲ, ಏನೇ ಆದ್ರೂ ಧೀರ ನಮ್ಮ ಸಂಬಂಧಿಕ. ಅವನನ್ನ ಮದ್ವೆ ಕರೆಯೋಣ ಅಂತ ಬಂದೆ. ಆದ್ರೆ ಇಲ್ಲಿ ಒಂದು ಚಿಕ್ಕ ಬದಲಾವಣೆ. ಈ ಮದ್ವೆ ನನ್ನ ತಮ್ಮನಿಗೂ ಮಣಿಕರ್ಣಿಕಾಗೂ ಮಾತ್ರ ಅಲ್ಲ, ನಾನು ಕೂಡ ಮಣಿಕರ್ಣಿಕಳನ್ನ ಮದ್ವೆ ಆಗ್ತೀನಿ. ನಾವಿಬ್ರು ಮಣಿಕರ್ಣಿಕಳನ್ನ ಹಂಚ್ಕೋತೀವಿ ಧೀರ. <laughs> ಏ ರಾಜದತ್ತ, ನಾನ್ ಬದುಕಿರೋವರೆಗೂ ನಿನ್ ಮಣಿಕರ್ಣಿಕಳ ನೆರಳನ್ನ ಮುಟ್ಟಕ್ಕಾಗಲ್ಲ. ಏಯ್, ಮೊದ್ಲು ಈ ಜೈಲಿಂದ ತಪ್ಪಿಸ್ಕೊಳ್ಳೋದಕ್ಕಾಗುತ್ತಾ ನೋಡು. ಅದಾದ್ಮೇಲೆ ಈ ಬಾಯಿ ಮಾತಿನ ಸವಾಲೆಲ್ಲ ಹಾಕು. ಇನ್ನೊಂದು, ನಿನ್ ತಂಗಿ ದೇವಸೇನಾಳನ್ನ ನಾನ್ ಮುಂದಿನ ಶುಕ್ರವಾರ ಹರಾಜ್ ಹಾಕ್ತಿದ್ದೀನಿ. ಯಾರಿಗ ಅದೃಷ್ಟ ಇದೆಯೋ. <laughs> ನಿನ್ ಸಾವು ನನ್ ಕೈಯಲ್ಲೇ ಕಣೋ.
ಅದು ವೈಭವ ನಗರ. ದೇಶದ ಅತ್ಯಂತ ಕೆಟ್ಟ ಅಪರಾಧ ಮಾಡಿದ ಖೈದಿಗಳನ್ನೆಲ್ಲ ಆ ಭಯಂಕರ ಸೆರೆಮನೆಯಲ್ಲಿ ಬಂಧಿಸಿಟ್ಟಿದ್ದರು. ಆ ಸೆರೆಮನೆಯಲ್ಲಿ ರಾಜಕುಮಾರ ಧೀರಸೇನ ಖೈದಿಯಾಗಿರುವುದಾದ್ರೂ ಯಾಕೆ? ಅವನಿಗೂ ಈ ರಾಜದತ್ತನಿಗೂ ಇರುವ ದ್ವೇಷ ಆದ್ರೂ ಏನು? ಈ ರೋಚಕ ಕಥೆಯನ್ನ ಮುಂದೆ ಕೇಳಿ. ಮೂರು ವರ್ಷಗಳ ಹಿಂದೆ ಈ ವೈಭವ ನಗರ ರಾಜ ವೀರೇಂದ್ರ ವರ್ಮನ ಆಳ್ವಿಕೆಯಲ್ಲಿ ಹಾಲು ಜೇನು ತುಂಬಿ ಹರಿಯುವ ಚಿನ್ನದ ಪಾತ್ರೆಯಾಗಿತ್ತು. ಅವರ ಏಕೈಕ ಮಗನಾದ ಹದಿನಾರು ವರ್ಷದ ಯುವ ರಾಜಕುಮಾರ ತನ್ನ ಮೂಲಾಧಾರ ಚಕ್ರವನ್ನು ಜಾಗೃತಗೊಳಿಸಿ ಅದ್ಭುತ ಶಕ್ತಿಗಳನ್ನು ಪಡೆದುಕೊಂಡಿದ್ದನು. ವೈಭವ ನಗರಕ್ಕೂ ಶ್ಯಾಮಲ ರಾಜ್ಯಕ್ಕೂ ಮದುವೆ ನಿಶ್ಚಯವಾಯಿತು. ಧೀರಸೇನ ತನ್ನ ಪ್ರೇಯಸಿ ಮಣಿಕರ್ಣಿಕಳನ್ನು ಮದುವೆಯಾಗಲಿದ್ದನು. ಆದರೆ ಇದನ್ನು ಅಸೂಯೆಯ ಕಣ್ಣುಗಳಿಂದ ರಾಜ ವೀರೇಂದ್ರ ವರ್ಮನ ಸಹೋದರರು ನೋಡುತ್ತಿದ್ದರು. ನಾಗೇಂದ್ರ ವರ್ಮ ಮತ್ತು ಯಜುವೇಂದ್ರ ವರ್ಮ ಇಬ್ಬರು ವೀರೇಂದ್ರ ವರ್ಮನ ಚಿಕ್ಕಪ್ಪನ ಮಕ್ಕಳು.
ಅಣ್ಣ, ಈ ಮದುವೆ ನಡೆದು ಹೋದರೆ ರಾಜ ವೀರೇಂದ್ರ ವರ್ಮನ ಸೈನ್ಯ ಇನ್ನೂ ಬಲಗೊಳ್ಳುತ್ತದೆ.
ಅದರಿಂದ ನಮಗೆ ಈ ಜನ್ಮದಲ್ಲಿ ತಲೆ ಎತ್ತೋಕು ಸಾಧ್ಯವಾಗುವುದಿಲ್ಲ. ಏನಾದರೂ ಮಾಡು.
ಇದನ್ನು ಕೇಳಿ ನಾಗೇಂದ್ರ ವರ್ಮ ಮನಸ್ಸಿನಲ್ಲಿ ಪ್ಲಾನ್ ಮಾಡೋಕೆ ಆರಂಭಿಸಿದನು. ಧೀರ ತನ್ನ ತಂದೆಯನ್ನು ನೋಡೋಕೆ ಅರಮನೆಗೆ ಹೋದನು. ಸಿಂಹಾಸನದಲ್ಲಿ ಕುಳಿತಿದ್ದ ರಾಜನ ಮುಖದಲ್ಲಿ ರಕ್ತ. ಅದನ್ನು ಕಂಡು ಧೀರಸೇನ ಗಾಬರಿಯಾದನು.
ಅಪ್ಪ, ನಿಮಗೇನಾಯ್ತು? ಮಗನೇ, ನಾವು ಮೋಸ ಹೋಗ್ಬಿಟ್ವಿ. ನಮ್ಮನ್ನ ಮೋಸದಿಂದ ಸೋಲ್ಸಿದ್ದಾರೆ. ನೀನ್ ನನಗೆ ಒಂದ್ ಪ್ರತಿಜ್ಞೆ ಮಾಡು, ನಿನ್ ತಂಗಿಯನ್ನ ಶತ್ರುಗಳಿಂದ ರಕ್ಷಿಸ್ತೀನಿ ಅಂತ. ಇದು ತುಂಬಾ ಮುಖ್ಯವಾದದ್ದು. ಭೃಗು ಮಹರ್ಷಿ ನಮ್ಮ ವಂಶ ಕೊಟ್ಟ ಉಡುಗೊರೆ, ಭದ್ರವಾಗಿಟ್ಕೋ.
ಇದನ್ನು ಹೇಳುತ್ತಿರುವಾಗಲೇ ರಾಜ ಪ್ರಾಣ ಬಿಟ್ಟ. ಆ ತಕ್ಷಣವೇ ಆ ಕೋಣೆಯೊಳಗೆ ಸೈನಿಕರು ಅವನ ಚಿಕ್ಕಪ್ಪ ನಾಗೇಂದ್ರ ಸಿಂಹ ಹಾಗೂ ಯಜುವೇಂದ್ರ ಸಿಂಹ ಬಂದರು. ಸೈನಿಕರು ಧೀರಸೇನನನ್ನ ಬಂಧಿಸಲು ಸಿದ್ಧರಾದರು. ಗಜೇಂದ್ರ ಸಿಂಹನು ಆ ಕೋಣೆ ಕಂಪಿಸುವಷ್ಟು ಘೋರ ನಗುವನ್ನು ನಕ್ಕನು.
ನಿನ್ನನ್ನು ಈಗಲೇ ಕೊಲ್ಲಬೇಕು ಅಂತ ನನ್ನ ಮನಸ್ಸು ಹೇಳುತ್ತಿದೆ, ಆದರೆ ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ಅದಕ್ಕೆ ಬದಲಾಗಿ ನಾನು ಯಾಕೆ ಬದುಕಿದ್ದೀನಿ ಅಂತ ನೀನು ಪ್ರತಿದಿನವೂ ನರಕ ಯಾತನೆ ಅನುಭವಿಸ್ಬೇಕು.
ಚಿಕ್ಕಪ್ಪ, ನನ್ನನ್ನು ಯಾಕೆ ಬಂಧಿಸ್ತಿದ್ದೀರಾ? ನಾನೇನ್ ತಪ್ಪು ಮಾಡ್ದೆ?
ನಿಮ್ಮಪ್ಪ ಒಬ್ಬ ರಾಜದ್ರೋಹಿ. ಅವರ ಮಗ ಆದ ಕಾರಣ ನೀನು ಕೂಡ ಈ ದೇಶಕ್ಕೆ ರಾಜದ್ರೋಹಿಯೇ. ಇನ್ನು ಮುಂದೆ ಈ ರಾಜ್ಯಕ್ಕೆ ರಾಜ ನಾನೇ.
ಅರ್ಥ ಆಯ್ತು, ನಮ್ಮಪ್ಪನ ನೀವೇ ಕೊಲೆ ಮಾಡಿದೀರಾ.
ಸೈನಿಕರೇ, ಈ ದ್ರೋಹಿಯನ್ನು ಪಾತಾಳ ಸೆರೆಮನೆಗೆ ಕೊಂಡೊಯ್ದು ಬಂಧಿಸಿರಿ.
ಹೀಗೆಯೇ ಯುವರಾಜನಾಗಬೇಕಿದ್ದ ಧೀರಸೇನ ಒಂದೇ ರಾತ್ರಿಯಲ್ಲಿ ದ್ರೋಹಿಯಾಗಿ ಸೆರೆಮನೆಯಲ್ಲಿ ಖೈದಿಯಾಗಿ ಬಂದಿಯಾಗಿದ್ದ. ಧೀರಸೇನನಿಗೆ ಈಗ ಇರುವ ಏಕೈಕ ನಂಬಿಕೆ ಅವನ ತಂದೆ ಸಾಯುವಾಗ ಕೊಟ್ಟ ಮಂತ್ರ ಪುಸ್ತಕವಾಗಿತ್ತು. ಅವನು ಆ ಪುಸ್ತಕವನ್ನು ಓದಲು ಹಲವಾರು ಬಾರಿ ಪ್ರಯತ್ನಪಟ್ಟು ಸೋತು ಹೋಗಿದನು. ಒಂದು ದಿನ ಅದೇ ಬೇಸರದಲ್ಲಿ ಆ ಪುಸ್ತಕವನ್ನು ಬೆಂಕಿಯಲ್ಲಿ ಹಾಕಿದಾಗ ಆ ಪುಸ್ತಕ ಸುಟ್ಟು ಅದರ ಬೂದಿಯಿಂದ ಒಂದು ಮಂತ್ರ ಫಲಕ ಅವನ ಮುಂದೆ ಹಾರಿ ಬಂದಿತು. ಅದರಲ್ಲಿದ್ದ ರಹಸ್ಯ ಸಂಕೇತಗಳು ಅವನ ಮನಸ್ಸಲ್ಲಿ ಪ್ರತಿಬಿಂಬಿಸಲು ಪ್ರಾರಂಭವಾಯಿತು. ಅವನಿಗೆ ಆಕಾಶದಲ್ಲಿ ಒಂದು ಅಶರೀರ ಧ್ವನಿ ಕೇಳಿಸೋಕೆ ಶುರುವಾಯಿತು.
ನಿನಗಾಗಿ ಬ್ರಹ್ಮಾಂಡ ಉಡುಗೊರೆಯಾಗಿ ಶಕ್ತಿಯುತ ದೇಹ ಶುದ್ಧೀಕರಣ ತಂತ್ರವನ್ನು ಕೊಡುತ್ತಿದೆ. ಇನ್ನು ನೀನು ಯಾವ ಶಕ್ತಿಯಿಂದಲೂ ಅಲುಗಾಡಿಸಲಾಗದ ಮಹಾವೀರನಾಗಿ ಯುದ್ಧದ ನಾಯಕನಾಗಿ ಬದಲಾಗುತ್ತೀಯಾ.
ಧೀರಸೇನನ ಮನಸ್ಸಿನಲ್ಲಿ ಈಗ ಒಂದು ನಂಬಿಕೆ ಹುಟ್ಟಿತು. ಅವನ ತಂಗಿಯನ್ನು ಗುಲಾಮ ಮಾರುಕಟ್ಟೆಯಲ್ಲಿ ಹರಾಜು ಹಾಕುವ ಮೊದಲು ರಕ್ಷಿಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿದನು. ಆ ಸಮಯದಲ್ಲಿ ಇದಕ್ಕಿದ್ದಂತೆ ಒಂದು ಪ್ರಬಲ ಮಿಂಚು ಹೊಳೆಯಿತು. ಒಂದು ದೊಡ್ಡ ಚಂಡಮಾರುತ ಸುಂಟರಗಾಳಿಯಂತೆ ಎದ್ದಿತು. ಖೈದಿಗಳೆಲ್ಲ ಭಯಗೊಂಡು ಕೂಗಿದರು. ಅದರಲ್ಲಿ ಒಬ್ಬ ಖೈದಿ ಅಘೋರ ಬಂದಿದ್ದಾನೆ ಅಂತ ಭಯದಿಂದ ಕೂಗುತ್ತಾ ಓಡಿದನು. ಅಘೋರ ಒಬ್ಬ ಭಯಂಕರ ರಾಕ್ಷಸ. ಅವನು ಒಂದು ಹಾರುವ ಬಾಣಲೆ ಮೇಲೆ ತಿರುಗಾಡ್ತಾನೆ. ಕಣ್ಣಿಗೆ ಬೀಳುವ ಮನುಷ್ಯರನ್ನು ಕ್ರೂರವಾಗಿ ಆ ಬಾಣಲೆಯಲ್ಲಿರುವ ಬೆಂಕಿಯಲ್ಲಿ ಉರಿಸ್ತಾನೆ. ಈ ಬಾರಿ ಆ ಬಾಣಲೆ ನೇರವಾಗಿ ಧೀರ ಇರುವ ಕೋಣೆಗೆ ಬಂದಿತು.
ಏ ಧೀರ, ಇವತ್ತು ನೀನೇ ನನಗೆ ಆಹಾರ. ರಾಜರ ರಕ್ತ ಕುಡಿದು ಬಹಳ ದಿನಗಳಾಗಿತ್ತು.
ನೀನು ನೋಡ್ತಿದ್ರೆ ಪಾಪ ಅನಿಸ್ತಾ ಇದೆ. ಬೆಕ್ಕು ಅಂದ್ಕೊಂಡು ಹುಲಿ ಹತ್ರ ಬಂದ್ ಸಿಕ್ಕಾಕೊಂಡಿದ್ಯಾ. ಇವತ್ ನೀನನ್ ಕೊಂದು ನಮ್ ವೈಭವ ನಗರ ದೀಪಾವಳಿ ಆಚರಿಸುವಂತೆ ಮಾಡ್ತೀನಿ.
ಇಬ್ಬರ ನಡುವಿನ ಯುದ್ಧ ಘೋರವಾಗಿ ನಡೆಯಿತು. ಅಘೋರನ ಮಾಯಾಜಾಲ ದಾಳಿಗಳನ್ನೆಲ್ಲ ಧೀರಸೇನ ತನ್ನ ಅಗ್ನಿಶಕ್ತಿಯ ಮೂಲಕ ಎದುರಿಸ್ತಾ ಬಂದನು. ಧೀರ ಸ್ವಲ್ಪ ಸ್ವಲ್ಪ ತನ್ನ ಬಲವನ್ನ ಹೆಚ್ಚಿಸಿ ದಾಳಿಗಳನ್ನು ತೀವ್ರಗೊಳಿಸಿ ಅಘೋರನನ್ನು ಹೊಡೆದು ಸೋಲಿಸಲು ಆರಂಭಿಸಿದನು.
ದಾಳಿ ಮಿತಿ ಮೀರುತ್ತಿದೆ ಎಂದು ಅರಿತುಕೊಂಡ ಅಘೋರ ಇದ್ದಕ್ಕಿದ್ದಂತೆ ಬಾಣಲೆಯೊಳಗೆ ಹಾರಿ ಎರಡು ಕೈಗಳಲ್ಲಿ ಎರಡು ಮಹಿಳೆಯರನ್ನ ಎತ್ತಿ ಹೊರಗೆ ಬಂದನು. ಅದರಲ್ಲಿ ಒಂದು ಕೈಯಲ್ಲಿ ಮಣಿಕರ್ಣಿಕಾ, ಇನ್ನೊಂದು ಕೈಯಲ್ಲಿ ದೇವಸೇನ ಇರೋದನ್ನು ಕಂಡು ಅಲ್ಲಿಯೇ ಕಲ್ಲಾಗಿ ನಿಂತನು ಧೀರಸೇನ.
ಮಣಿಕರ್ಣಿಕಾ, ದೇವಸೇನ, ನೀವ್ ಹೇಗೆ ಅಘೋರ ಹತ್ರ ಸಿಕ್ಕಾಕೊಂಡ್ರಿ? ಇಲ್ ನೋಡು ಅಘೋರ, ಅವ್ರನ್ ಬಿಟ್ಬಿಡು. ನೀನ್ ಏನ್ ಹೇಳಿದ್ರು ನಾನ್ ಕೇಳ್ತೀನಿ.
ಇವರ ಪ್ರಾಣ ನಿನಗೆ ಬೇಕಾದರೆ ನನಗೆ ನಿನ್ನ ಪ್ರಾಣ ಬೇಕು. ಆ ತ್ರಿಶೂಲದಲ್ಲಿ ಹೋಗಿ ನೀನೇ ಬಿದ್ದು ನಿನ್ನ ಪ್ರಾಣ ಬಿಡು. ಬೇಗ ಹೋಗು.
ಹೀಗೆ ಅಘೋರ ಬೆದರಿಸಲು ಮಣಿಕರ್ಣಿಕಾ ಮತ್ತೆ ದೇವಸೇನ ಹೆದರಿ ಹೋದರು. ಹಾಗಾದ್ರೆ ಮುಂದೆ ನಡೆಯಲಿರುವ ಘಟನೆಯಾದ್ರೂ ಏನು? ಧೀರಸೇನ ತನ್ನ ಪ್ರಾಣ ಕೊಡುತ್ತಾನೆಯೇ? ತನ್ನ ಪ್ರೇಯಸಿ ಮತ್ತು ತಂಗಿಯ ಪ್ರಾಣ ರಕ್ಷಿಸುತ್ತಾನೆಯೇ? ಅಷ್ಟಕ್ಕೂ ಈ ಅಘೋರ ಯಾರು? ಧೀರಸೇನ ತನ್ನ ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತಾನೆಯೇ? ಮಂತ್ರ ಪುಸ್ತಕ ಧೀರಸೇನನನ್ನು ರಕ್ಷಿಸುತ್ತದೆಯೇ? ಈ ಹಲವು ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ಹೊಚ್ಚ ಹೊಸ ಸೂಪರ್ ಹಿಟ್ ಆಡಿಯೋ ಸೀರೀಸ್ ಮಹಾಕಥೆಯನ್ನು ನಿಮ್ಮ ಪಾಕೆಟ್ ಎಫ್ಎಂ ನಲ್ಲಿ ಡೌನ್ಲೋಡ್ ಮಾಡಿ ಕೇಳಿ.